ಶ್ರೀಮದ್ athani ಮುರುಗೇಂದ್ರ ಶಿವಗಳು ಜನ್ಮವನ್ನೆತ್ತಿದ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅಥಣಿಯ ಅಂಬೇಡ್ಕರ್ ಸರ್ಕಲ್ ನಲ್ಲಿ athani ಜಿಲ್ಲೆ ಹೋರಾಟಕ್ಕಾಗಿ ಇವತ್ತು ಪಕ್ಷಾತೀತ, ಧರ್ಮಾತೀತ, ಜಾತ್ಯತೀತವಾಗಿ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ದಲಿತ ಪರ, ಕನ್ನಡ ಪರ, ನಿವೃತ್ತ ಸೈನಿಕರು, ರೈತ ಪರ ಸಂಘಟನೆಗಳಿರ್ಬೋದು, ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು ಸಾಂಕೇತಿಕವಾಗಿ. ಅದಕ್ಕೆ ಮುಖ್ಯಮಂತ್ರಿಗಳು ಶಾಸಕರ ನೇತೃತ್ವದಲ್ಲಿ ನಾಳೆ ಒಂದು ಗಂಟೆಗೊಂದು ಸಂವಾದಕ್ಕಾಗಿ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಆ ಮೀಟಿಂಗ್ ಎಲ್ಲರೂ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ. ನಮ್ಮದು ಏನು ವಿನಂತಿ ಅಂತಂದ್ರ, ಅಥಣಿಯಿಂದ belagavi ಹೋಗ್ಬೇಕಾದ್ರೆ ಕೊಟ್ಟಲಗಿ telasangh ಅನಂತಪುರದಿಂದ ನೂರ ತೊಂಬತ್ತು ಕಿಲೋಮೀಟರ್ ಎರಡ್ನೂರು ಕಿಲೋಮೀಟರ್ ಆಗ್ತದೆ. ರೈತರಿಗೆ ತೊಂದರೆ ಆಗ್ತದೆ, ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಬಹಳಷ್ಟು ತೊಂದರೆ ಆಗ್ಲಿಕ್ಕತ್ತದ. ಸರ್ಕಾರ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡುವುದರೊಂದಿಗೆ athani ಜಿಲ್ಲೆಯನ್ನು ಕೂಡ ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನ ಯಾವ ರೀತಿ ಆಗ್ತದೆ ಅಂದ್ರೆ ಹತ್ತು ಇಪ್ಪತ್ತು ಸಾವಿರ ಅಲ್ಲ, ಐವತ್ತು ಸಾವಿರ ಜನರ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ athani ಮಠ ಪಾದಯಾತ್ರೆ, belagavi ಪಾದಯಾತ್ರೆಯನ್ನು ಮಾಡಿ ಉಗ್ರವಾದಂತ ಪ್ರತಿಭಟನೆ ಮಾಡ್ಬೇಕಾಗ್ತದೆ.
ದಯವಿಟ್ಟು ಯಾರು ಕೂಡ ಹೋರಾಟ ಖಂಡಿತವಾಗಿದೆ.
ಯಾಕಂತಂದ್ರೆ ಸಂಪೂರ್ಣ ಸವಲತ್ತು ಇರ್ತಕ್ಕಂಥ ತಾಲೂಕಿದು ಕೋರ್ಟ್ ಇದೆ, ಎಲ್ಲ ಅಧಿಕಾರಿಗಳ ಕಟ್ಟಡಗಳಿದಾವೆ, ಮತ್ತೆ ಇಲ್ಲಿ ಐದು ಆರು ಫ್ಯಾಕ್ಟರಿಗಳಿದಾವೆ. ಏನ್ ಬೇಕು ಆರ್ಥಿಕವಾಗಿ, ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಸವಲತ್ತು ಬೇಕು ಅದೆಲ್ಲ ವಿಸ್ತರಣೆ ಸವಲತ್ತಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಇದೇ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡಿದ್ರೆ ಅದರ ಜೊತೆಗೆ ಅಥಣಿಯನ್ನು ಕೂಡ ಘೋಷಣೆ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
athani ಶಾಸಕರು ಮತ್ತೆ kagawad ಶಾಸಕರು ಯಾವುದೇ ರೀತಿ athani ಜಿಲ್ಲೆ ಮಾಡ್ಬೇಕಂದ್ರೆ ಯಾವುದೇ ರೀತಿ ಇನ್ನುವರೆಗೂ ಧ್ವನಿನೇ ಎತ್ತಿಲ್ಲ ಸ್ವತಂತ್ರ.
athani ಶಾಸಕರು ಧ್ವನಿಯನ್ನು ಎತ್ತಣ ಅಂತೇಳಿ ಎಲ್ಲ ಹೋರಾಟಗಾರರಿಗೆ ಮಾತನ್ನು ಕೊಟ್ಟಿದ್ದಾರೆ. raju kage ಅವರು ಕೂಡ ನಾನು ಎಚ್ಚರಿಕೆ ಕೊಡ್ತೀನಿ, ಚಿಕ್ಕೋಡಿ ಮಾಡ್ತಾರೆ ಅಭ್ಯಂತರ ಇಲ್ಲ, ಆದ್ರೆ athani ಜಿಲ್ಲೆ ಮಾಡುವಾಗ ನಿಮ್ಮ ಬಲ ನಮ್ ಜೊತೆ ಇರಬೇಕು. raibag ಆಗಿರ್ಬೋದು, kudachi ಆಗಿರ್ಬೋದು, ತೇರದಾಳ ಶಾಸಕರಾಗಿರ್ಬೋದು, ಸುತ್ತಲಿರ್ತಕ್ಕಂಥ ಎಲ್ಲಾ ಶಾಸಕರು ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ನೀವು ಚಿಕ್ಕೋಡಿ ಮಾಡ್ಕೊಡ್ರಿ, ನಮ್ಗೆ ಅಭ್ಯಂತರ ಇಲ್ಲ, ಆದ್ರೆ athani ಸವಲತ್ತನ್ನು ಹೊಂದಿರತಕ್ಕಂಥ ತಾಲೂಕದ, ಇದಕ್ಕೆ ನೀವು ಬೆಂಬಲ ಕೊಡ್ಬೇಕು. ನೀವು ಚಿಕ್ಕೋಡಿ ಮಾಡ್ಕೊರಿ, athani ವಿರೋಧ ಮಾಡಿದ್ರಂತಂದ್ರೆ ಆ ರಾಜಕಾರಣಿಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.